ಈ ಶಿಕ್ಷಕರು ಏನು ಕೆಲಸ ಮಾಡ್ತಾರೆ, ಶಿಕ್ಷಕರಿಗೆ ಏನು ಕೆಲಸ ಇರುತ್ತೆ ಅಂತ ಕೇಳಿದ್ರೆ ನೀವು ಏನು ಹೇಳ್ತೀರಾ? ಎಲ್ಲರ ಬಾಯಲ್ಲೂ ಬರೋದು ಒಂದೇ ಉತ್ತರ ಏನಂತ ಹೇಳಿದ್ರೆ, ಶಿಕ್ಷಕರು ಶಿಕ್ಷಣವನ್ನ ಕೊಡ್ತಾರೆ, ಅಂದ್ರೆ ಬೋಧನೆಯನ್ನ ಮಾಡ್ತಾರೆ, ಮಕ್ಕಳಿಗೆ ಪಾಠವನ್ನ ಹೇಳ್ಕೊಡ್ತಾರೆ, ಹಾಗೇನೆ ಡಿಸಿಪ್ಲಿನ್ನ ಕಲಿಸ್ಕೊಡ್ಬೇಕು, ಮತ್ತೆ ಈ ಸ್ವಚ್ಛತೆ ಬಗ್ಗೆ ಅಂದ್ರೆ ಕ್ಲೀನ್ಲಿನೆಸ್ ಬಗ್ಗೆ ಅವೇರ್ನೆಸ್ ಅಂದ್ರೆ ತಿಳುವಳಿಕೆಯನ್ನ ಮೂಡಿಸ್ಬೇಕು ಮಕ್ಕಳಲ್ಲಿ. ಹಾಗೇನೆ ಈ ಶಿಕ್ಷಣದ ಗುಣಮಟ್ಟವನ್ನ ಹೆಚ್ಚಿಸುವಲ್ಲಿ ಚಿಂತನೆ ಮಾಡಬೇಕು ಅನ್ನೋದು ಈ ಶಿಕ್ಷಕರು ಮಾಡಬೇಕಾಗಿರುವಂತ ಕೆಲಸ. ಇದು ಎಲ್ಲರ ಬಾಯಲ್ಲಿ ಬರುವಂತ ಮಾತು. ಇದರ ಜೊತೆಗೆ ಈ ಸರ್ಕಾರಿ ಶಿಕ್ಷಕರಾಗಿದ್ದರೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸರ್ಕಾರವು ಕೆಲವು ಸರ್ಕಾರದ ಕೆಲಸಗಳಿಗೋಸ್ಕರ ಅವರನ್ನು ನೇಮಕ ಮಾಡಿಕೊಳ್ಳುತ್ತೆ. ಉದಾಹರಣೆಗೆ ಹೇಳ್ಬೇಕಂತ ಹೇಳಿದ್ರೆ, ಇವಾಗ ಎಲೆಕ್ಷನ್ ಬಂತು ಅಂತ ಹೇಳಿದ್ರೆ, ಎಲೆಕ್ಷನ್ ವೋಟಿಂಗ್ ಬೂತ್ಗಳಲ್ಲಿ ಅಂದ್ರೆ ವೋಟ್ ಕ್ಯಾಸ್ಟಿಂಗ್ ಸಮಯದಲ್ಲಿ ವೋಟಿಂಗ್ ಬೂತ್ಗಳಲ್ಲಿ ಕಾರ್ಯನಿರ್ವಹಿಸೋದಿರಬಹುದು, ಅಥವಾ ವೋಟಿಂಗ್ ಆದ ನಂತರ ಎಲೆಕ್ಷನ್ ಕೌಂಟಿಂಗ್, ಏನು ವೋಟ್ ಕೌಂಟಿಂಗ್ ಅಂತ ಏನು ಹೇಳ್ತೀವಿ, ಕೌಂಟಿಂಗ್ ಸಮಯದಲ್ಲೂ ಕೂಡ ಅವರದ್ದೇ ಆದಂಥ ಕೆಲಸವನ್ನು ನಿರ್ವಹಿಸೋದಿರ್ಬೋದು. ಮತ್ತೆ ಈ ಸೆನ್ಸಸ್ ಅಂತ ಏನು ಹೇಳ್ತೀವಿ, ಜನಗಣತಿ ಅಂತ ಹೇಳಿ, ಈ ಜನಗಣತಿ ಸಮಯದಲ್ಲಿ ಈ ಮನೆ ಮನೆಗಳಿಗೆ ಹೋಗಿ ಶಿಕ್ಷಕರು ಆ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಮಕ್ಕಳು ಎಷ್ಟಿದ್ದಾರೆ, ದೊಡ್ಡವರು ಎಷ್ಟಿದ್ದಾರೆ, ಏನು ಎಜುಕೇಶನ್ ಇದೆ ಅವ್ರದ್ದು, ಅವ್ರದ್ದು ಸೋರ್ಸ್ ಆಫ್ ಇನ್ಕಮ್ ಏನಿದೆ, ಸೊ ಇವೆಲ್ಲ ಮಾಹಿತಿಗಳನ್ನ ಕಲೆ ಹಾಕಿ ಸರ್ಕಾರಕ್ಕೆ ಒಪ್ಪಿಸುವಂತಹ ಕೆಲಸವನ್ನ ಮಾಡ್ತಾರೆ. ಅದು ಅಲ್ಲದೆ ಇನ್ನು ಶಿಕ್ಷಕರಿಗೆ ಇನ್ನೊಂದು ಕೆಲಸ ಏನಂತ ಹೇಳಿದ್ರೆ, ಈ ಮೌಲ್ಯಮಾಪನ ಪತ್ರಿಕೆಗಳು ಅಂದ್ರೆ ಈ ಉತ್ತರ ಪತ್ರಿಕೆಗಳನ್ನ ಮೌಲ್ಯಮಾಪನ ಮಾಡುವಂತಹ ಕೆಲಸಕ್ಕೂ ಕೂಡ ಈ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ತಾರೆ. ಇದರ ಬಗ್ಗೆ ಯಾರು ತಕರಾರಿಲ್ಲ. ಯಾಕೆ ಅಂತ ಹೇಳಿದ್ರೆ, ಈ ಕೆಲಸಗಳೆಲ್ಲ ವರ್ಷಕ್ಕೊಮ್ಮೆ ಇಲ್ಲ 5 ವರ್ಷಕ್ಕೊಮ್ಮೆ ಬರುವಂತ ಕೆಲಸಗಳು. ಅದಕ್ಕೋಸ್ಕರ ಸರ್ಕಾರ ಈ ಸಪರೇಟ್ ಆಗಿ ಉದ್ಯೋಗಿಗಳನ್ನ ನೇಮಕ ಮಾಡುವಂತಹ ಅವಶ್ಯಕತೆ ಇಲ್ಲ. ಆದ್ರಿಂದ ಈ ಸರ್ಕಾರಿ ಉದ್ಯೋಗಿಗಳಿರ್ಬೋದು ಅಥವಾ ಶಾಲಾ ಶಿಕ್ಷಕರು ಅಂದ್ರೆ ಸರ್ಕಾರಿ ಶಾಲಾ ಶಿಕ್ಷಕರನ್ನ ಉಪಯೋಗ ಮಾಡಿಕೊಂಡು ಈ ಕೆಲಸಗಳನ್ನ ಮಾಡ್ತಾರೆ. ಇದರಲ್ಲಿ ಯಾರದು ತಕರಾರಿಲ್ಲ. ಆದ್ರೆ ಇದೇ ಶಾಲಾ ಶಿಕ್ಷಕರನ್ನ ನಾಯಿಗಳನ್ನ ಕೌಂಟ್ ಮಾಡಿ ಅಂತ ಏನಾದನು ಆದೇಶವನ್ನು ಹೊರಡಿಸಿದ್ರೆ ಏನ್ ಅನ್ಸುತ್ತೆ ಸ್ನೇಹಿತರೆ? ಇದು ಅಸಂಬದ್ಧ, ಅಸಮಂಜಸ ಅಂತ ಅನ್ಸಲ್ವಾ? ಖಂಡಿತವಾಗಿಯೂ ಹೌದು. ಇಂತಹದೇ ಒಂದು ಸುದ್ದಿ ಹರಿದಾಡ್ತಾ ಇದೆ ಇತ್ತೀಚೆಗೆ. ಇದು ಗುಜರಾತ್ ರಾಜ್ಯ ಸರ್ಕಾರ ಶಿಕ್ಷಕರಿಗೆ ಒಂದು ಸರ್ಕ್ಯುಲರ್ ಅನ್ನ ಕಳಿಸಿದೆ. ಅಂದ್ರೆ ಗುಜರಾತ್ ರಾಜ್ಯ ಸರ್ಕಾರ ಅಂತ ಹೇಳಿದ್ರೆ ಗುಜರಾತ್ನ ಈ ಶಿಕ್ಷಣ ಸಂಸ್ಥೆ ಅಂತ ಏನ್ ಹೇಳ್ತೀವಿ, ಅಲ್ಲಿನ DDE, deputy director of education, ಗಾಂಧಿನಗರದಲ್ಲಿರುವಂತಹ ಈ ಸಂಸ್ಥೆಯಿಂದ ಶಿಕ್ಷಕರಿಗೆ ಒಂದು ಸರ್ಕ್ಯುಲರ್ ಬಂದಿದೆಯಂತೆ. ಆ ಸುದ್ದಿ ಇವಾಗ ಮಾಧ್ಯಮಗಳೆಲ್ಲ ಹರಿದಾಡ್ತಾ ಇದೆ. ಏನಂತ ಹೇಳಿದ್ರೆ, ಈ ಶಿಕ್ಷಕರು ಅವರ ಶಾಲೆಯ ಆವರಣದಲ್ಲಿ ಎಷ್ಟು ನಾಯಿಗಳಿವೆ, ಅವರ ಶಾಲೆ ಆವರಣದಲ್ಲಿ ಮತ್ತೆ ಸುತ್ತಮುತ್ತ ಯಾವ ತರದ ನಾಯಿಗಳಿವೆ, ಅಂದ್ರೆ ಎಷ್ಟು ಏನು ಹೇಳ್ತಾರೆ, ಇದು ಸಾಕಿರುವ ನಾಯಿಗಳಿರ್ಬೋದು ಎಷ್ಟು, ಮತ್ತೆ ಈ ಹೊರಗಡೆಯಿಂದ ಬಂದಿರುವಂತಹ ಬೀದಿ ನಾಯಿಗಳು ಎಷ್ಟಿದೆ, ಆಮೇಲೆ ಇವುಗಳ ಬಿಹೇವಿಯರ್ ಯಾವ ತರ ಇದೆ ಅಂದ್ರೆ ಅವು ಕೆಲವು ಕೇವಲ ಸುಮ್ಮನೆ ಇರ್ತವೆ, ಕೆಲವು ಕೇವಲ ಬೊಗಳೋ ಕೆಲಸ ಮಾತ್ರ ಮಾಡ್ತವೆ, ಕೆಲವು ಕಚ್ಚುವ ಕೆಲಸವನ್ನು ಕೂಡ ಮಾಡ್ತವೆ. ಅಂದ್ರೆ ಕೆಲವು ಕಚ್ಚುತ್ತವೆ, ಕೆಲವು ಬೊಗಳುತ್ತವೆ, ಕೆಲವು ಸುಮ್ಮನೆ ಇರ್ತವೆ. ಸೊ ಇದರ ಬಗ್ಗೆ ಮಾಹಿತಿಯನ್ನ ಕೊಡಬೇಕು ಅಂತ ಈ ಗುಜರಾತ್ ಸರ್ಕಾರ ಅಂದ್ರೆ ಶಿಕ್ಷಣ ಸಂಸ್ಥೆಯಿಂದ DDE ಒಂದು ಸರ್ಕ್ಯುಲರ್ನ ಹೊರಡಿಸಿದ್ದಾರೆ ಅಂತ ಒಂದು ಸುದ್ದಿ ಹರಿದಾಡ್ತಾ ಇದೆ. ಇದಕ್ಕೆ ಈ ಶಿಕ್ಷಣ, ಈ ಏನು ಶಿಕ್ಷಕರ ಸಂಘ ಅಂತ ಏನ್ ಹೇಳ್ತೀವಿ, ಶಿಕ್ಷಕರ ಒಕ್ಕೂಟ, ಅದರಿಂದ ಸ್ವಲ್ಪ ವಿರೋಧ ಕೂಡ ವ್ಯಕ್ತವಾಗಿದೆ. ಏನಕ್ಕೆ ಅಂತ ಹೇಳಿದ್ರೆ, ಈ ನಾಯಿಗಳನ್ನ ಕೌಂಟ್ ಮಾಡೋದಕ್ಕೆ ಶಿಕ್ಷಕರನ್ನ ಯಾಕೆ ನೇಮಕ ಮಾಡಬೇಕು? ಶಿಕ್ಷಕರಿಗೆ ಅವರದ್ದೇ ಆದಂತಹ ಕೆಲಸಗಳಿದಾವೆ. ಅವರು ಶಿಕ್ಷಣದ ಗುಣಮಟ್ಟವನ್ನ ಯಾವ ರೀತಿ ಅಭಿವೃದ್ಧಿ ಪಡಿಸಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಬೇಕೆ ಹೊರತು ಈ ತರ ನಾಯಿಗಳೆಲ್ಲವನ್ನು ಕೌಂಟ್ ಮಾಡಿ ಅದನ್ನ ಸರ್ಕಾರಕ್ಕೆ ವರದಿ ಒಪ್ಪಿಸೋದಕ್ಕೆ ಶಿಕ್ಷಕರು ಏನಕ್ಕೆ ಬೇಕು? ಅದಕ್ಕೆ ನಗರಸಭೆಗಳಿದಾವೆ, ಗ್ರಾಮ ಪಂಚಾಯಿತಿಗಳಿದಾವೆ, ಅವುಗಳನ್ನು ಉಪಯೋಗ ಮಾಡಿಕೊಳ್ಬಹುದಾ ಅನ್ನೋದು ಅವರ ಬೇಡಿಕೆ. ಇದು ಗುಜರಾತ್ನಲ್ಲಿ ಹೊಸದೇನಲ್ಲ, ಇದಕ್ಕಿಂತ ಮುಂಚೆ ಈ ಬಿಹಾರದಲ್ಲೂ ಕೂಡ ಇಂತಹ ಕೆಲಸ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ನಿಮಗೆ ಏನ್ ಅನ್ಸುತ್ತೆ? ಈ ಶಿಕ್ಷಕರನ್ನ ಇಂತಹ ಕೆಲಸಗಳಿಗೆ ಉಪಯೋಗ ಮಾಡಿಕೊಳ್ಳೋ ಬದಲು ಇವಾಗ ಶಿಕ್ಷಣಕ್ಕೆ ಸಂಬಂಧಿಸಿದಂತಹ ಕೆಲಸಗಳಿಗೆ ಉಪಯೋಗ ಮಾಡಿಕೊಂಡು ಶಿಕ್ಷಣವನ್ನ, ಅಂದ್ರೆ ಶಿಕ್ಷಣದ ಗುಣಮಟ್ಟವನ್ನು ಅಭಿವೃದ್ಧಿ ಪಡಿಸಿಕೊಳ್ಳೋದು ಉತ್ತಮ ಅಲ್ವಾ? ನಿಮ್ಮ ಅನಿಸಿಕೆ ಏನ್ ಅನ್ಸುತ್ತೆ? ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಇದುವರೆಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಟೇಕ್ ಕೇರ್, ಬಾಯ್, ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.